ಇದು ಸಂಜೀವಿನಿ ಸಿದ್ದರಬೆಟ್ಟ ಅಂತೇಳಿ. ಹಿಂದೆ ರಾಮನಿಗೂ ಮತ್ತು ರಾವಣನಿಗೂ ಯುದ್ಧ ನಡೆದಾಗ ಲಕ್ಷ್ಮಣ ಮೂರ್ಛಿತ ಆಗ್ತಾನೆ. ಆ ಮೂರ್ಛಿತ ಹೋದಾಗ ಲಕ್ಷ್ಮಣನ ಉಳಿಸೋದಕ್ಕೋಸ್ಕರವಾಗಿ ಹನುಮಂತನಿಗೆ ಸಂಜೀವಿನಿ ಪರ್ವತವನ್ನು ತರೋದಕ್ಕೆ ಋಷಿಗಳು ಹೇಳ್ತಾರೆ. ಅವನು ಸಂಜೀವಿನಿ ಪರ್ವತ ತೊಗೊಂಬರೋದಕ್ಕೆ ಹೋದಾಗ ಆ ಸಂಜೀವಿನಿ ಯಾವುದು ಅಂತ ಗೊತ್ತಾಗದಲ್ಲ, ಇಡೀ ಬೆಟ್ಟವನ್ನೇ ತನ್ನ ಅಂಗೈಲಿ ಎತ್ಕೊಂಡು ಓಡಬೇಕಾದ್ರೆ ಆ ಸಂಜೀವಿನಿ ಪರ್ವತದ ಒಂದು ತುಣುಕು ಈ ಸಿದ್ದರಬೆಟ್ಟ ಕ್ಷೇತ್ರದಲ್ಲಿ ಬಿದ್ದಿದೆ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳು ಬಾಬಾ ಬುಡನ್ಗಿರಿ ಮತ್ತು ಸಂಜೀವಿನಿ ಪರ್ವತದಲ್ಲಿ ಹಿಮಾಲಯದಲ್ಲಿ ಏನು ಸಿಗ್ತಕ್ಕಂಥ ಗಿಡಮೂಲಿಕೆ ಸಿಗುತ್ತೋ ಎಲ್ಲ ಗಿಡಮೂಲಿಕೆಗಳು ಸಹ ಈ ಕ್ಷೇತ್ರದಲ್ಲಿ ಸಿಗುತ್ತೆ. ಅದಕ್ಕೆ ಇದನ್ನು ಸಂಜೀವಿನಿ ಸಿದ್ದರಬೆಟ್ಟ ಅಂತಲೂ ಕೂಡ ಕರೀತಾರೆ. ನೀವು ಕಾಶಿನಲ್ಲಿ ಸಿಗ್ತಕ್ಕಂಥ ಗಂಗಾ ನದಿ ಎಷ್ಟು ಪಾವಿತ್ರತೆ ಹೊಂದಿದೆಯೋ, ಈ ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ದೇವ್ರ ಮುಂಭಾಗದಿರ್ತಕ್ಕಂಥ ಕೊಳದ ನೀರು ಗಂಗಾಜಲ ಕೂಡ ಅಷ್ಟೇ ಪಾವಿತ್ರತೆ ಹೊಂದಿದೆ. ನೀವೆಷ್ಟೇ ಆಯಾಸ ಬಿದ್ದು ಈ ಬೆಟ್ಟವನ್ನು ಹತ್ತಿದ್ರೆ ಆ ದೇವ್ರ ಮುಂಭಾಗಿರ್ತಕ್ಕಂಥ ಕಲ್ಯಾಣಿನಲ್ಲಿರ್ತಕ್ಕಂಥ ನೀರನ್ನು ಮೂರು ಬಕೆಟ್ ನೀರನ್ನು ನಿಮ್ಮ ಮೈ ಮೇಲೆ ಹಾಕ್ಕೊಂಡ್ರೆ ಎಷ್ಟೇ ಆಯಾಸ ಆಗಿದ್ರೂ ಪರಿಹಾರ ಆಗುತ್ತೆ. ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕಾಯಿಲೆ ಇದ್ರೂ ಕೂಡ ಗುಣ ಆಗುತ್ತೆ. ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಸೊಪ್ಪು ಮತ್ತು ಆ ಜಲವನ್ನು ನಲವತ್ತೆರಡು ದಿನ ಉಪಯೋಗಿಸಿದ್ರೆ ದೇಹದಲ್ಲಿ ಯಾವುದೇ ಕಾಯಿಲೆ ಇದ್ರೂ ಗುಣ ಆಗುತ್ತೆ. ಮತ್ತು ಹೆಣ್ಮಕ್ಳು, ಸಂತಾನ ಇಲ್ದಿರ್ತಕ್ಕಂಥ ಹೆಣ್ಮಕ್ಳು, ವಿವಾಹ ಭಾಗ್ಯ ಇಲ್ದಿರ್ತಕ್ಕಂಥ ಹೆಣ್ಮಕ್ಳು ಕಾಶಿನಲ್ಲಿ ಯಾವ ರೀತಿ ಗಂಗಾರತಿ ಮಾಡ್ತಾರೋ ಅದೇ ರೀತಿ ಇಲ್ಲಿ ಮೂರು ವಾರ ಬಂದ್ಬಿಟ್ಟು ಗಂಗೆ ಪೂಜೆ ಮಾಡ್ತಾರೆ. ಆ ಗಂಗೆ ಪೂಜೆ ಮಾಡೋದ್ರಿಂದ ಅವ್ರ ಫಲಗಳು ನೆರವೇರಿದೆ. ವಿವಾಹ ಇಲ್ದಿರ್ತಕ್ಕಂಥ ಹೆಣ್ಮಕ್ಳಿಗೆ ವಿವಾಹ ಆಗಿದೆ, ಸಂತಾನ ಇಲ್ದಿರ್ತಕ್ಕಂಥ ಹೆಣ್ಮಕ್ಳಿಗೆ ಸಂತಾನವಾಗಿದೆ. ಈ ನೀರನ್ನು ಸೈಂಟಿಸ್ಟ್ ಎಲ್ಲರೂ ಕೂಡ ಬಂದು ಚೆಕ್ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಇಲ್ಲ. ಇದು ಪ್ಯೂರ್ ಆಯುರ್ವೇದಿಕ್ ವಾಟ್ರು. ಇದು ಗಿಡಮೂಲಿಕೆ ಬೇರುಗಳಿಂದ, ಬಂಡೆ ಸಂದುಗಳಿಂದ ಹರಿದು ಬರ್ತಕ್ಕಂಥ ನೀರು. ಇದನ್ನು ಕುಡಿಯೋದಕ್ಕೆ ತುಂಬ ಯೋಗ್ಯವಾದಂಥ ನೀರಾಗಿದೆ. ನೀವು ಮಿನರಲ್ ವಾಟ್ರು ಅಂತ ಏನು ಕುಡಿತೀರೋ ಅದಕ್ಕಿಂತ ಪರಿಶುದ್ಧವಾದಂಥ ನೀರಿದು. ಮತ್ತು ಹಿಂದೆ ರಾಮಾಯಣ ಯುದ್ಧ ಕಾಲ ನಡೆದಾಗ ಸಂಜೀವಿನಿ ಪರ್ವತದ ಒಂದು ತುಣುಕು ಈ ಕ್ಷೇತ್ರದ ಮೇಲೆ ಬಿದ್ದಿದೆ. ಆ ಬಂಡೆ ಮೇಲೆ ಮತ್ತು ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತು ಗುಹೆಯಲ್ಲಿ ಒಳ್ಳೊಳ್ಳೆ ತಪಸ್ಸು ಮಾಡ್ತಕ್ಕಂಥ ಜಾಗಗಳು ನೋಡ್ತಕ್ಕಂಥ ಒಂದು ವಿಚಿತ್ರ ವಿಚಿತ್ರವಾದಂಥ ಸ್ಥಳಗಳಿಗೆ ಇವತ್ತೆಲ್ಲರೂ ಕೂಡ ಭೇಟಿ ಕೊಡೋಣ ಬನ್ನಿರಿ.
ಸೊ ಸಂಜೀವಿನಿ ಸೊಪ್ಪಿದೆ ಅಂತಾರೆ, ನಿಜಾನ ಸುಳ್ಳು ಸರ್ ಅದು?
ಸಂಜೀವಿನಿ ಸೊಪ್ಪು ಇದೆ ಅಂತ ಹೇಳ್ತಾರೆ, ಯಾರಿಗೂ ಗೋಚರ ಆಗಿಲ್ಲ. ಆದ್ದರಿಂದ ಇಲ್ಲಿ ಹಿಂದೆ ಕೆಲವೊಂದು ನಿವೇಶನಗಳು ಸಂಜೀವಿನಿ ಇದೆ ಅನ್ನೋದಕ್ಕೆ ಕುರುಹುಗಳು ಇದ್ದಾವೆ. ಆದ್ದರಿಂದ ಎಲ್ಲರೂ ಕೂಡ ಈಗ ಹೋದರೆ ಗೊತ್ತಾಗುತ್ತೆ ನಿಮಗೇನೆ. ಹೋಗ್ತಾ ಹೋಗ್ತಾ ಹೋದರೆ ಕೆಲವೊಂದು ಗಿಡಮೂಲಿಕೆಗಳನ್ನ ಎಲ್ಲ ನೋಡಿಕೊಂಡು ಹೋಗ್ಬೋದು.